ಸ್ನೇಹಿತರೆ ನಮಸ್ಕಾರ. 1971ರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನಿ ಮಿಲಿಟರಿ ಮತ್ತು ರಜಾಕರ ಅರೆ ಸೈನಿಕ ಪಡೆಯ ಸದಸ್ಯರು ಅಲ್ಲಿನ ಜನಸಾಮಾನ್ಯರ ಮೇಲೆ ಅಟ್ಟಹಾಸ ಮೆರೆದಿದ್ದರು. 1971ರ ಬಾಂಗ್ಲಾದೇಶ ಸ್ವತಂತ್ರ ಸಂಗ್ರಾಮದಲ್ಲಿ ಭಾರತವು ಬಾಂಗ್ಲಾದೇಶವನ್ನ ತನ್ನ ಮಿಲಿಟರಿ ಮತ್ತು ಆರ್ಥಿಕ ಬಲದಿಂದ ಪಾಕಿಸ್ತಾನದಿಂದ ಮುಕ್ತಗೊಳಿಸಿದ ಕಾರಣಕ್ಕಾಗಿ ಬಾಂಗ್ಲಾದೇಶವು ಅಂದು ಭಾರತಕ್ಕೆ ಮಿತ್ರ ರಾಷ್ಟ್ರವಾಗಿ ಬೆಳೆದಿತ್ತು. ಆದರೆ ಈಗ ಭಾರತದ ಆ ಕೃಪಾ ಕಟಾಕ್ಷವನ್ನು ಬಾಂಗ್ಲಾದೇಶ ಮರೆತಿದೆ. 1971ರ ದಂಗೆಯ ನಂತರ ಇದೀಗ ಬಾಂಗ್ಲಾದೇಶ ಈಗ ಪಾಕಿಸ್ತಾನಕ್ಕೆ ಹತ್ತಿರವಾಗುತ್ತಿದೆ. ಆದರೆ ಇದೇ ಪಾಕಿಸ್ತಾನದ ಸೈನಿಕರಿಂದ ಲಕ್ಷಾಂತರ ಬಾಂಗ್ಲಾದೇಶದ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದ ಸಮಯವೊಂದಿತ್ತು. ಲಕ್ಷಾಂತರ ಬಾಂಗ್ಲಾದೇಶದ ಮಹಿಳೆಯರು ಹೇಗೆ ಬಲಿಯಾದರು, ಇದರ ಹಿಂದಿನ ಕಥೆಯನ್ನು, ಪಾಕಿಸ್ತಾನ ಸೇನೆಯ ಕ್ರೂರತೆಯನ್ನು ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೀನಿ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಂಗ್ಲಾದೇಶವು 1971ರಲ್ಲಿ ಭಾರತದ ಸಹಾಯದಿಂದ ಸ್ವತಂತ್ರ ದೇಶವಾಗಿ ಹೊರಹೊಮ್ಮಿತು. ಆದರೆ ಈ ಯುದ್ಧದಲ್ಲಿ ಬಾಂಗ್ಲಾದೇಶದ ಮಹಿಳೆಯರು ಕ್ರೌರ್ಯಕ್ಕೆ ಬಲಿಯಾದರು. ಬಾಂಗ್ಲಾದೇಶವು 1971ರಲ್ಲಿ ಭಾರತದ ಸಹಾಯದಿಂದ ಸ್ವತಂತ್ರ ದೇಶವಾಗಿ ಹೊರಹೊಮ್ಮಿತು. ಆದರೆ ಈ ಯುದ್ಧದಲ್ಲಿ ಬಾಂಗ್ಲಾದೇಶದ ಮಹಿಳೆಯರು ಕ್ರೌರ್ಯಕ್ಕೆ ಬಲಿಯಾಗುತ್ತಾರೆ. ಬಾಂಗ್ಲಾದೇಶ ತನ್ನ ವಿಜಯ ದಿನವನ್ನ ಪ್ರತಿ ವರ್ಷ ಡಿಸೆಂಬರ್ 16ರಂದು ಆಚರಿಸುತ್ತದೆ. ಆದರೆ 1971ರಲ್ಲಿ ಬಾಂಗ್ಲಾದೇಶದ ವಿಮೋಚನಾ ಯುದ್ಧದಲ್ಲಿ ಪಾಕಿಸ್ತಾನದ ಸೇನೆಯು ಭಾರೀ ವಿಧ್ವಂಸಕತೆಯನ್ನ ಉಂಟು ಮಾಡಿತ್ತು. ಅಷ್ಟೇ ಅಲ್ಲ, ಈ ಯುದ್ಧದಲ್ಲಿ ಪಾಕಿಸ್ತಾನಿ ಸೇನೆ ಸುಮಾರು 30 ಲಕ್ಷ ಜನರನ್ನ ಕೊಂದಿತ್ತು. ಈ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನಿ ಸೈನಿಕರು ಬರ್ಬರತೆಯ ಎಲ್ಲಾ ಮಿತಿಗಳನ್ನು ದಾಟಿದ್ದರು. ಪಾಕ್ ಸೇನೆಯು 2 ಲಕ್ಷ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಸಿತ್ತು. ಅದೇ ಸಮಯದಲ್ಲಿ ಲಕ್ಷಗಟ್ಟಲೆ ಮಕ್ಕಳನ್ನು ಕೊಲ್ಲಲಾಗಿತ್ತು. ಆದರೆ ಇದೆಲ್ಲದರ ನಂತರ ಬಾಂಗ್ಲಾದೇಶವು ಭಾರತದ ನೆರವಿನಿಂದ ಗೆದ್ದಿತ್ತು ಮತ್ತು ಪಾಕಿಸ್ತಾನವು ಹೀನಾಯ ಸೋಲು ಕಂಡಿತ್ತು. ಡಿಸೆಂಬರ್ 16, 1971ರಂದು ಢಾಕಾದಲ್ಲಿ 93,000 ಪಾಕಿಸ್ತಾನಿ ಸೈನಿಕರು ಭಾರತಕ್ಕೆ ಶರಣಾಗಿದ್ದರು. ಈ ಯುದ್ಧದಲ್ಲಿ ಪಾಕಿಸ್ತಾನ 30 ಲಕ್ಷ ಜನರನ್ನು ಕೊಂದಿತ್ತು. ಆ ಸಮಯದಲ್ಲಿ ಪಾಕಿಸ್ತಾನಿ ಸೇನೆಯು 2 ಲಕ್ಷಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿತ್ತು ಎಂದು ಅಮೆರಿಕದ ಲೇಖಕ ಗ್ಯಾರಿ ಬಾಸ್ ಅವರ the blood Telegram ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಅನೇಕ ಮಹಿಳೆಯರನ್ನು ತಿಂಗಳುಗಟ್ಟಲೆ ಜೈಲಿನಲ್ಲಿಟ್ಟರು.
ಈ ಅವಧಿಯಲ್ಲಿ ಕೋಟ್ಯಾಂತರ ಜನರು ಢಾಕಾವನ್ನು ತೊರೆದು ಭಾರತಕ್ಕೆ ಹೋದರು. ಇಷ್ಟೇ ಅಲ್ಲ, ಢಾಕಾದಲ್ಲಿ ಪದ್ಮಾ ನದಿ ಎಂದು ಕರೆಯಲ್ಪಡುವ ಗಂಗಾ ನದಿಯ ನೀರು ಕೆಂಪು ಬಣ್ಣಕ್ಕೆ ತಿರುಗುವಷ್ಟು ಪಾಕಿಸ್ತಾನಿ ಸೇನೆಯು ಹತ್ಯಾಕಾಂಡ ನಡೆಸಿತ್ತು ಎಂದು ಹೇಳಲಾಗುತ್ತದೆ. 1971ರ ಬಾಂಗ್ಲಾದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಭಾರತವು ಬಾಂಗ್ಲಾದೇಶವನ್ನು ತನ್ನ ಮಿಲಿಟರಿ ಮತ್ತು ಆರ್ಥಿಕ ಬಲದಿಂದ ಪಾಕಿಸ್ತಾನದಿಂದ ಮುಕ್ತಗೊಳಿಸಿದ ಕಾರಣಕ್ಕಾಗಿ ಬಾಂಗ್ಲಾದೇಶವು ಭಾರತಕ್ಕೆ ಮಿತ್ರ ರಾಷ್ಟ್ರವಾಗಿತ್ತು. ಇದು ಸ್ನೇಹಿತರೆ, ಪಾಕಿಸ್ತಾನ ಸೇನೆ ಬಾಂಗ್ಲಾದೇಶದಲ್ಲಿ ಎಸಗಿದಂಥ ಕ್ರೌರ್ಯದ ಕತೆ.